Hello everyone, welcome to our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಫ್ರೈಡೇ ವ್ಲಾಗ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲರೂ ಕೂಡ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನು ಇವತ್ತು ಶುಕ್ರವಾರ ಅಲ್ವಾ? ಶುಕ್ರವಾರ ಅಂದರೆ ಒಂಥರ ಹಬ್ಬ ಇದ್ದಾಗೇನೆ. ಇನ್ನು ಆಚೆ ಎಲ್ಲ ತೊಳೆದ್ಬಿಟ್ಟು, ಹೊಸ್ಲೆಲ್ಲ ತೊಳೆದು ಅರಿಶಿನ ಕುಂಕುಮ ಇಟ್ಟು
ಇವಾಗ ಹೂವು ಕಿತ್ಕೊಳ್ಳೋಕ್ಕೆ ಅಂತ ಇಲ್ಲಿ ಮನೆ ಮೇಲೆ ಬಂದೆ. ನಮ್ಮದೇ ಗಿಡ ನೋಡಿ, ಪಕ್ಕದಲ್ಲಿ ಮಲ್ಲಿಗೆ ಗಿಡ ಒಂದು, ಹಾಗೆ ದಾಸವಾಳ. ದಾಸವಾಳ ಗಿಡದಲ್ಲಂತೂ ತುಂಬ ಹೂವು ಬಿಡುತ್ತೆ. ಈ ಗಿಡ ಇದೆಯಲ್ಲ, ಇನ್ನೂ ತುಂಬ ದೊಡ್ಡದಾಗಿತ್ತು ಕೆಳಗಡೆಯಿಂದ, ಎಷ್ಟು ತುಂಬ ಹೂವು ಬಿಡ್ತಿತ್ತು. ಪಕ್ಕದ ಮನೆಯವರೆಲ್ಲ ಕಿತ್ಕೊಂಡು ಹೋಗ್ತಿದ್ರು ಪೂಜೆ ಮಾಡೋಕ್ಕೆ. ಎರಡು ಮೂರು ಮನೆಗೆ ಆಗುವಷ್ಟು ಹೂವು ಬಿಡ್ತಾಯಿತ್ತು. ಆದರೆ ಕೆಳಗಡೆ ರೋಡ್ಗೆಲ್ಲ ಅಡ್ಡ ಆಗುತ್ತೆ ಅಂತ ದೊಡ್ಡ ಗಾಡಿಗಳು ಬಂದಾಗ ಅದೆಲ್ಲ ಒಡೆದಾಕ್ಬಿಟ್ರು. ಇವಾಗ ಮೇಲೆ ಮಾತ್ರ ಇದೆ ಈ ನಾಲ್ಕು ಕೊಂಬುಗಳಷ್ಟೇ. ಇದು ತುಂಬ ಹೂವು ಬಿಡುತ್ತೆ ನಮ್ಮ ಮನೆಗೆ ಆಗುವಷ್ಟು.
ಪೂಜೆ ಮಾಡೋಕ್ಕೆ.
ಬಟ್ ಇದೇನಂದರೆ ದಾಸವಾಳ ಹೂವು ತುಂಬ ಹೊತ್ತಿರಲ್ಲ, ತುಂಬ ಬೇಗ ಬಾಡೋಗುತ್ತೆ. ಅದರಿಂದ ಇದೇ ಇಟ್ಟರೆ ಒಂಥರ ನೋಡೋಕ್ಕಾಗಲ್ಲ ದೇವ್ರ ಮನೆ. ಅದರಿಂದ ನಾವು ಬೇರೆ ಹೂವು ಕೂಡ ತಂದು ಇಡ್ತಾ ಇರ್ತೀವಿ. ಅದ್ರ ಮೇಲೆ ಇದು ಕೂಡ ಇಟ್ಬಿಟ್ಟು ಇವತ್ತು ಹೂವು ಇನ್ನು ಬೇಗ ಯಾವಾಗ ಪೂಜೆ ಮಾಡ್ತೀವಲ್ಲ, ಸೊ ಅಂಥ ಟೈಮಲ್ಲೇ ಕಿತ್ಕೊತೀವಿ. ಇವಾಗ ಹೊಸ್ಲಲ್ಲಿ ಇಡೋಕ್ಕೆ ಮಾತ್ರ ಒಂದೆರಡು ಹೂವು ಕಿತ್ಕೊಂಡು ಬಂದು ಅಲ್ಲಿ ಇಟ್ಬಿಟ್ಟೆ. ಇನ್ನು ಮಲ್ಲಿಗೆ ಹೂವು, ಮಲ್ಲಿಗೆ ಗಿಡ ನೋಡಿದ್ರಲ್ಲ, ಸೊ ಅದು ಅಷ್ಟೇ ಚಿಕ್ಕದೊಂದು ಮಲ್ಲಿಗೆ ತಂದು ನಾನೇ ಇಟ್ಟಿದ್ದಿದ್ದು. ಇವಾಗ ದೊಡ್ಡದಾಗಿದೆ, ತುಂಬ ಮೊಗ್ಗು ಕೂಡ ಬಿಡ್ತಾ ಇದೆ. ನಮ್ಮ ಕೈಯಿಂದ ಗಿಡ ನೆಟ್ಟಿರ್ತೀವಲ್ಲ, ಸೊ ಅದು ದೊಡ್ಡದಾಗಿ ಹೂವು ಬಿಟ್ಟರೆ ಅದೇನೋ ಒಂಥರ ಖುಷಿ, ಆ ಹೂವು ನಾವು ಕಿತ್ಕೊಂಡು ಪೂಜೆ ಮಾಡೋದ್ರಿಂದ. ಆ ಮಗ್ಗೆಲ್ಲ ನೋಡಿದಾಗ ನನಗೂ ಅದೇ ಥರ ಖುಷಿ ಆಯಿತು ಇವತ್ತು. ಇನ್ನು ಅದು ಹೂವು ಕಿತ್ಕೊಂಡ್ಬಂದು ಹೊಸ್ಲಲ್ಲಿ ಇಟ್ಬಿಟ್ಟು ಇವಾಗ ಅಡುಗೆ ಮಾಡೋಣ ಅಂತ, ಅಂದರೆ ತಿಂಡಿ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ವಾಂಗಿಬಾತ್ ಮಾಡೋಕ್ಕೆ ಟೊಮೊಟೊ, ಈರುಳ್ಳಿ ಎಲ್ಲ ಕ್ಲೀನ್ ಮಾಡಿಕೊಂಡು ಕಟ್ ಮಾಡ್ತಾಯಿದ್ದೆ.
ಎಲ್ಲ ರೆಡಿ ಮಾಡಿಕೊಂಡು ಒಗ್ಗರಣೆ ಹಾಕ್ತಾಯಿದ್ದೀನಿ. ವಾಂಗಿಬಾತೆಲ್ಲ ಒಂದೇ ಸರಿ ಪಲಾವ್ ಥರ ಕುಕ್ಕರಲ್ಲೇ ಮಾಡಿಬಿಡ್ತಿದ್ದೆ, ಬಟ್ ಇವತ್ತು ಗೊಜ್ಜು ಮತ್ತು ಅನ್ನ ಸಪ್ರೇಟ್ ಮಾಡಿಕೊಂಡು ಗೊಜ್ಜು ಮಾಡಿಕೊಂಡು ಕಲಿಸ್ಕೊತೀನಿ ಚಿತ್ರಾನ್ನದ ಥರ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಅಂದರೆ ಎರಡು ಟೈಪ್ ಮಾಡ್ತಾರೆ ವಾಂಗಿಬಾತನ್ನ. ಇವತ್ತು ನಾನು ಗೊಜ್ಜು ಮತ್ತು ಅನ್ನ ಸಪ್ರೇಟ್ ಮಾಡಿಕೊಂಡು ಕಲಿಸ್ತಾ ಇದ್ದೀನಿ. ನೋಡಿ, ಮೊದಲು ಒಗ್ಗರಣೆಗೆ ಸಾಸಿವೆ, ಈರುಳ್ಳಿ, ಕರಿಬೇವು ಎಲ್ಲ ಹಾಕ್ಬಿಟ್ಟು ಇದೆಲ್ಲ ಫ್ರೈ ಆದಮೇಲೆ ಈರುಳ್ಳಿ ಎಲ್ಲ ಟೊಮೊಟೊ ಕೂಡ ಹಾಕ್ಕೊಂಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಅದೆಲ್ಲ ಹಸಿ ವಾಸನೆ ಹೋಗುವವರೆಗೂ ಕೂಡ ಫ್ರೈ ಮಾಡಿಕೊಂಡು ಇನ್ನು ಲಾಸ್ಟಲ್ಲಿ ಇದು ಕಟ್ ಮಾಡಿಟ್ಕೊಂಡಿರ್ತೀವಲ್ಲ, ಸೊ ಬದನೆಕಾಯಿ ಅದನ್ನು ಕೂಡ ಹಾಕ್ಕೊಂಡು ಅದು ಸಾಫ್ಟ್ ಆಗುವ ಬದನೆಕಾಯಿ ಬೇಯುವವರೆಗೂ ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಪ್ಲೇಟ್ ಮುಚ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಮಧ್ಯದಲ್ಲಿ ಈ ಥರ ಕಲಿಸ್ತಾ ಕಲಿಸ್ತಾ ಇನ್ನು ನೀರೇನು ಹಾಕಲ್ವಲ್ಲ ಈ ಗೊಜ್ಜಿಗೆ, ಸೊ ಇದನ್ನು ನಾವು ಆಯಿಲಲ್ಲೇ ಫ್ರೈ ಮಾಡ್ಕೋಬೇಕಾಗುತ್ತೆ. ಅಷ್ಟರಲ್ಲಿ ಅನ್ನ ಕೂಡ ಬೆಂದಿತ್ತು. ಈ ಥರ ಚಿತ್ರಾನ್ನ ಅಥವಾ ಪುಳಿಯೋಗರೆ ಈ ಥರ ಏನಾದರೂ ಮಾಡಿದಾಗ ರೈಸ್ನ ಕುಕ್ಕರಲ್ಲಿ ಮಾಡೋದಕ್ಕಿಂತ ಇದಕ್ಕೆ ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಉದುರುದ್ರಾಗೂ ಬರುತ್ತೆ. ನಮ್ಮ ಮನೇಲಿ ಜಾಸ್ತಿ ರೈಸ್ ಎಲ್ಲ ಪಾತ್ರೆಯಲ್ಲೇ ಮಾಡೋದು, ಯಾವಾಗಾದರೂ ಅರ್ಜೆಂಟ್ಗೆ ಮಾತ್ರ ಕುಕ್ಕರಲ್ಲಿ ಮಾಡ್ಕೊತೀವಿ.
ರೈಸ್ನ ಕುಕ್ಕರಲ್ಲಿ ಮಾಡೋದಕ್ಕಿಂತನೂ ಪಾತ್ರೆಯಲ್ಲಿ ಮಾಡಿದ್ರೆ ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಅಂದರೆ ರೈಸ್ ಬೇಯ್ತಾ ಇರುತ್ತಲ್ಲ, ಆವಾಗ ಆ ಹೊಗೆ ಎಲ್ಲ ಆಚೆ ಬಂದುಬಿಟ್ರೇ ಒಳ್ಳೆಯದು. ಅದೇ ನಾವು ಕುಕ್ಕರಲ್ಲಿ ಮಾಡಿದ್ರೆ ಆ ಥರ ಆಗಲ್ವಲ್ಲ, ಸೊ ಅದರಿಂದ ನೋಡಿ ಇವಾಗ ಬದನೆಕಾಯಿ ಕೂಡ ಬೆಂದಾಗಿದೆ. ಇದನ್ನು ಈ ರೀತಿ ಮಧ್ಯದಲ್ಲಿ ಕಲಿಸ್ತಾ ಕಲಿಸ್ತಾ ನಾವು ಬೇಯಿಸ್ಕೋಬೇಕಾಗುತ್ತೆ, ಇಲ್ಲಾಂದರೆ ತಳ ಅಂಟ್ಬಿಡುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಯೂಸ್ ಮಾಡಿರ್ತೀವಲ್ಲ, ಸೊ ಅದರಿಂದ. ಇನ್ನು ಇದು ಎಲ್ಲ ಫ್ರೈ ಆಗಿ ಬೆಂದಿತ್ತು ಬದನೆಕಾಯಿ. ಇನ್ನು ಲಾಸ್ಟಲ್ಲಿ ಏನಪ್ಪ ಅಂತಂದರೆ ವಾಂಗಿಬಾತ್ ಪೌಡರ್ ಹಾಕ್ಬಿಟ್ಟು ಮತ್ತು ರೆಡ್ ಚಿಲ್ಲಿ ಪೌಡರ್ ಇದು ಕೂಡ ಹಾಕಿ ಕಲಿಸ್ಕೊಂಡು ಉಪ್ಪು ಖಾರ ಎಲ್ಲ ಸರಿಯಾಗಿ ಆಗಿದೆಯಾ ಇಲ್ವಾ ಅಂತ ನೋಡ್ಕೊಂಬಿಟ್ಟು ಒಂದು ಐದು ನಿಮಿಷ ಕುದಿಸ್ಕೊಂಡು ಆಫ್ ಮಾಡಿಕೊಂಡ್ರೆ ಆಗೋಯ್ತು ವಾಂಗಿಬಾತು. ಇನ್ನು ಇವಾಗ ಸ್ನಾನ ಮಾಡಿಬಿಟ್ಟು ಬಂದು ಟಿಫನ್ ಎಲ್ಲ ಆದಮೇಲೆ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು, ಅಂದರೆ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ದೀಪ ಹಚ್ತಾ ಇದ್ದೀನಿ. ಶುಕ್ರವಾರ ಅಂದರೆ ಲಕ್ಷ್ಮೀ ವಾರ ಅಂತ ಹೇಳ್ತೀವಲ್ಲ, ಸೊ ಪ್ರತಿ ಶುಕ್ರವಾರ, ಶನಿವಾರ, ಆಮೇಲೆ ಸೋಮವಾರ ನಮ್ಮ ಮನೆಯಲ್ಲಿ ಪೂಜೆ ಇದ್ದೇ ಇರುತ್ತೆ. ನಾರ್ಮಲಾಗಿ ಎಲ್ಲರ ಮನೆಯಲ್ಲೂ ಮಾಡ್ತಾರೆ ಅಂತ ಅನ್ಕೊತೀನಿ. ಪೂಜೆ ಆಗುವಷ್ಟಿಗೆ ಹತ್ತು ಇಪ್ಪತ್ತಾಗೋಗಿತ್ತು. ನಾನು ಕೂಡ ರೆಡಿ ಆಗಿಬಿಟ್ಟು ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ಬೇಕಲ್ವ, ಅದು ಹತ್ತುವರೆಗೆ ಅಥವಾ ಹತ್ತು ನಲ್ವತ್ತಿಗೆ ಮನೆಗೆ ಬಿಟ್ಟರೆ ಅಲ್ಲಿ ಹೋಗೋಕ್ಕಾಗುತ್ತೆ ಟೈಮ್ಗೆ. ಇವಾಗ ಆಲ್ರೆಡಿ ಹತ್ತು ಇಪ್ಪತ್ತು ಆಗೋಗಿದೆ, ಲೇಟ್ ಆಗೋಗಿದೆ. ಇನ್ನು ನಾನು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ರೆಡಿ ಆಗಿಬಿಟ್ಟು ತಿಂದುಬಿಟ್ಟು ಹೋಗಬೇಕು. ಹಾಗೆ ಟೈಮ್ ಆಗಿದೆಯಾ ಅಂತ ಬೇಗ ಬೇಗ ಪೂಜೆ ಮಾಡೋಕ್ಕಾಗಲ್ಲ, ನಾನು ನಿಧಾನವಾಗಿ ಪ್ರಶಾಂತವಾಗಿ ಪೂಜೆ ಮಾಡ್ತೀನಿ. ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ರೂ ಕೂಡ ಅದು ಮಾಡ್ದಂಗೆ ಅನಿಸಲ್ಲ ಅದರಿಂದ.
ಇವಾಗ ನಾನು ಕೂಡ ರೆಡಿಯಾಗಿ ತಿಂಡಿ ತಿಂದುಬಿಟ್ಟು ಕಂಪ್ಯೂಟರ್ ಕ್ಲಾಸ್ಗೆ ಹೊರಟಿದ್ದೀನಿ. ಸೊ ಕಂಪ್ಯೂಟರ್ ಕ್ಲಾಸ್ ಪ್ರತಿದಿನ ಲೈವ್ ಆಗ್ತಾಯಿದ್ದೀನಿ. ಯಾರಾದರೂ ಕಂಪ್ಯೂಟರ್ ಅಂದರೆ ಬೇಸಿಕ್ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ನೋಡ್ಬೋದು. ಹಾಗೆ ಆ ಟೈಮಲ್ಲಿ ಆಗಲಿಲ್ಲ ಅಂದರೆ ನಿಮಗೆ ನಾನು ಲೈವ್ ಮಾಡಿರೋ ವೀಡಿಯೋ ಹಾಗೆ ಅಪ್ಲೋಡ್ ಆಗಿರುತ್ತಲ್ಲ, ಸೊ ನೀವು ಫ್ರೀ ಟೈಮಲ್ಲಿ ಕೂಡ ನೋಡ್ಬೋದು. ಸೊ ಇಷ್ಟು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. So thank you for watching. Video ಇಷ್ಟ ಆಯಿತು ಅಂದರೆ ತಪ್ಪದೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye bye, see you in the next vlog.